ಇದೇ ನೋಡ್ರಿ, ಈಗ ನಾವು ಬೆಟ್ಟದ ತುದಿ ಹೋಗ್ಬೇಕಾಗಿರೋ ಇದೇ ಬೆಟ್ಟ. ನಮ್ಗೆ ಆ ಕಡೆ ಸೈಡ್ ಲಾಕರ್ ಸಿಗ್ತೈತಿ, ಕೊರೆದ್ಬಿಟ್ಟು ಅಲ್ಲಿ ಬ್ರಿಡ್ಜ್ ಮಾಡ್ತೀವಿ. ಒಂದು ಪಿಲ್ಲರ್ಗಳು tirupathi ಅಂದ್ರೆ ಗೋವಿಂದ ನಾಮ ಇಟ್ಟಿದ್ದಾರೆ. ಸ್ನೇಹಿತರೆ, ಏನಿಲ್ಲ, ಈಗ ಮತ್ತೆ ನಾವು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಈಗ ರೇಣಿಗುಂಟ ಜಂಕ್ಷನಲ್ಲಿ ಇಳಿದೀವಿ. ಈಗ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ನಾಷ್ಟ ಅದು ಮಾಡಿಕೊಂಡು ನೆಕ್ಸ್ಟ್ ನಮ್ಮ tirupathi ಕಡೆ ನಮ್ಮ ಪ್ರಯಾಣ ಇರ್ತೈತಿ. ಸೊ ಅಲ್ಲಿ ನೆಕ್ಸ್ಟ್ ಸಿಗ್ತೀನಿ ಬರ್ರಿ ನಿಮಗೆ. ಅಲ್ಲಿ ಯಾವ ರೀತಿ ಅಲ್ಲಿ ಹೋಗ್ಬೇಕು, ಯಾವ ನಮ್ಗೆ ಡೈರೆಕ್ಟ್ ದರ್ಶನ ಏನು ಸಿಗಲ್ಲ, ಯಾಕಂದ್ರೆ ಅವರು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಮುಂಚೆನೇ ಟಿಕೆಟ್ ಬುಕ್ ಮಾಡಿರ್ಬೇಕು. ಸೊ ಆವಾಗ ಮೂರು ತಿಂಗಳ ಮುಂಚೆ ಟಿಕೆಟ್ ಬುಕ್ ಮಾಡಿದವ್ರಿಗೆ ಈಗ ಸಿಗತೈತಿ ಸಿಕ್ಕೈತಿ, ಅವ್ರ ಡೇಟ್ ಇವತ್ತು ಬಂದೈತಿ. ಸೊ ನಾವಿನ್ನೂ ಬುಕ್ ಮಾಡಿಲ್ಲ, ನಮ್ಗೆ ಡೈರೆಕ್ಟ್ ದರ್ಶನ ಅಂತೂ ಸಿಗಲ್ಲ. ಅಲ್ಲಿ ಮೆಟ್ಲುಗಳನ್ನ ಹತ್ಕೊಂಡು ಹೋಗ್ಬೇಕಾಗೈತಿ. ಮೆಟ್ಲುಗಳನ್ನ ಹತ್ಕೊಂಡು ಆಮೇಲೆ ಅಲ್ಲಿ ಏನೋ ಡೈರೆಕ್ಟ್ ದರ್ಶನ ಅಂದರೆ ಅಂದ್ರೆ ಅಲ್ಲಿ ಕೆಳಗಡೆ ಒಂದು ಪಾಸ್ ಕೊಡ್ತಾರಂತ, ಪಾಸ್ ಕೊಟ್ಟಾದ್ಮೇಲೆ ಅಲ್ಲಿ ಬಿಡ್ತಾರಂತ. ನೋಡೋಣ ಬರ್ರಿ ಯಾವ ರೀತಿ ಏನು ಇರ್ತೈತೆ. ನಮಸ್ಕಾರ, ನಾವು ಇವಾಗ ಒಂದು ಆಟೋ ಬುಕ್ ಮಾಡ್ಕೊಂಡು ಹೊಂಟೀವಿ. ಆಟೋ ಅಂದರೆ ಅಲ್ಪರಿ ಸ್ಟಾಪ್ ಮಾಡ್ತಾರವರು, ಅಂದ್ರೆ ಅಲ್ಲಿ ಕೆಳಗೆ ನಾ ಹೇಳದ್ನೆಲ್ಲ ಸ್ಟೆಪ್ಸ್ ಇಟ್ಕೊಂಡು ಹೋಗ್ಬೇಕು. ಅಲ್ಲಿ ಸ್ಟೆಪ್ಸಿಂದ ಮೇಲೆ ನಾವು ಬೆಟ್ಟ ತನಕ ಒಂಬತ್ತು ಕಿಲೋಮೀಟ್ರ್ ಬೈ ವಾಕ್ ಹೋಗ್ಬೇಕಾಗತ್ತೆ. ಅಲ್ಲಿ ನೀವು ಬೈ ವಾಕ್ ಹೋದ್ರಪ್ಪ ಅಂತ ಹೇಳಿದ್ರೆ ಅಲ್ಲಿ ನಿಮ್ಗೆ ಅಲ್ಲಿ ಕೆಳಗಡೆ ಒಂದು ಪಾಸ್ ಕೊಡ್ತಾರೆ. ಆ ಪಾಸ್ ನೀವು ತೋರಿಸಿರಂದ್ರೆ ಡೈರೆಕ್ಟ್ ನಿಮ್ಗೆ ದರ್ಶನ ಕೊಡ್ತಾರೆ. ಅಂದರೆ ಮೂರು ತಾಸು ನಾಲ್ಕು ತಾಸು ಆಗುತ್ತೆ ದರ್ಶನ. ಅದೇ ನೀವು ಆಟೋಲ್ಲಿ ನೀವು ಸ್ಟೆಪ್ಸ್ ಹೆಪ್ಪಲಿಲ್ಲ, ಬ ಡೈರೆಕ್ಟ್ ಬಸ್ಸಿಗೆ ಹೋದ್ರಪ್ಪ ಅಂದ್ರೆ ಒಬ್ರಿಗೆ ಒಂದೂರ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವೀಗ ಆಟೋಗೆ ಹೊಂಟಿದ್ರ ಕಾರಣ ಇದು ಹದಿನೆಂಟು ಕಿಲೋಮೀಟ್ರ್ ಐತಿ. ನೀವು ಮೇಲೆ ಡೈರೆಕ್ಟ್ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ಫಾರ್ಟಿ ಫಾರ್ಟಿ ಕಿಲೋಮೀಟರ್ಸ್ ಆಕೈತಿ. ಸೊ ಅಲ್ಲಿಂದ ನೀವು ಮೇಲೆ ಡೈರೆಕ್ಟ್ ದರ್ಶನ ಹೋಗ್ಬೇಕಾಗತ್ತೆ. ನೀವು ಬಸ್ಸಲ್ಲೇ ಡೈರೆಕ್ಟ್ ಮೇಲ್ಗಡೆನೇ ಹೋದ್ರಪ್ಪ ಅಂದ್ರೆ ಹೇಳಕ್ಕೆ ಬರೋದಿಲ್ಲ ಯಾವಾಗ ದರ್ಶನ ಸಿಗ್ತೈತಿ. ಇಪ್ಪತ್ತು ತಾಸು ಇಪ್ಪತ್ತೈದು ಹಿಂಗೆ ಒಂದಿನ ಎರಡು ದಿನ ಬೇಕಾದ್ರೂ ಆಗ್ಬೋದು. ಸೊ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನೀವು ಇಲ್ಲಿ ಸ್ಟೆಪ್ಸ್ ಹತ್ಕೊಂಡು ಒಂಬತ್ತು ಕಿಲೋಮೀಟ್ರ್ ಮೇಲೆ ಹೋದ್ರಪ್ಪ ಅಂದ್ರೆ ನಿಮ್ಗೊಂದು ಪಾಸ್ ಕೊಟ್ಟಿರ್ತಾರೆ. ಪಾಸಲ್ಲಿ ನೀವು ಅವ್ರ ಮೇಲ್ಗಡೆ ಹೋದ ತಕ್ಷಣ ತೋರಿಸಿರಪ್ಪ ಅಂದ್ರೆ ನೀವು ಒಂಬತ್ತು ಕಿಲೋಮೀಟ್ರ್ ಬೈ ವಾಕ್ ಬಂದಿರ ಅಂತೇಳಿ ನಿಮ್ಗೆ ಅವರು ಅಲೋ ಮಾಡ್ತಾರಲ್ಲಿ. ಇಪ್ಪತ್ತು ಇಪ್ಪತ್ತು ತಾಸು ಇಪ್ಪತ್ನಾಲ್ಕು ತಾಸು ಆಗೋದು ಜರ್ನಿ ನಿಮ್ಗೆ ಅಟ್ಟೆ ಮೂರು ತಾಸು ನಾಲ್ಕು ಕಿಲೋ ನಾಲ್ಕು ತಾಸು ಆಗೋದು ಮಾಡ್ತಾರೆ. ಸೊ ಇವಾಗ ನಮ್ಮ ಡ್ರೈವರ್ ಅಂಕಲ್ ನಮ್ಗೆ ಅಲ್ಲಿಗೆ ಕರ್ಕೊಂಡು ಹೊಂಟ್ರೆ. ಹದಿನೆಂಟು ಕಿಲೋಮೀಟ್ರ್ ಅಲ್ಪರಿ ಅಂತ ಅಲ್ಲಿ ಊರೈತೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಸೊ ಬರ್ರಿ ನಾವು ಈಗ ಹೋಗೋಣ ಮುಂದೆ.
ಸ್ನೇಹಿತರೆ, ಇಲ್ಲಿ ಬೆಟ್ಟ ಕಾಣ್ತಿದೆ, ನೀವು ನೋಡ್ಬೋದು. ಬೆಟ್ಟ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ. ಇಲ್ಲಿ ಬರಿಗಣ್ಣಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿನೇ ಕಾಣ್ತಿದೆ, ನೋಡ್ಬೋದು. ನೋಡಿ ಚೆನ್ನಾಗಿದೆ ಇಲ್ಲಿ ಒಂಥರ ಏನೋ. ಇಲ್ಲಿ ನೀವು ಈ ಕಡೆ ಈ ಈ ಭಾಗದಲ್ಲಿ ಬಂದ್ರಿ ಅಂತ ಹೇಳಿದ್ರೆ tirupathi tirumala ಅಂದರೆ ಬಾಲಾಜಿ ದೇವ್ರದ್ದು ಎಲ್ಲ ಕಡೆ ಅವ್ರ ಅಂಗಡಿಗಳಿಗೆ, ಅವ್ರ ಮಕ್ಕಳಿಗೆ ಎಲ್ಲ ಕಡೆ ಹೆಸರು tirupathi ಅಂದರೆ ಆ ಬಾಲಾಜಿ ಅವ್ರದ್ದು, ಬಾಲಾಜಿ ದೇವ್ರದ್ದು ಮಹಿಮೆ ಜಾಸ್ತಿ ಇದೆ ಇಲ್ಲಿ. ಅದಕ್ಕಾಗಿ ಎಲ್ಲ ಕಡೆ ಅವ್ರದ್ದೇ ಇಟ್ಟಿದ್ದಾರೆ ಬಾಲಾಜಿ ಅವ್ರದ್ದು. ಬೆಟ್ಟ ಕಾಣಿಸ್ತಿದೆ ಅಂತ ಅನ್ಕೊಂಡಿದ್ದೀನಿ. ನೀವು ಅವಾಗಲೇ ನೋಡಿರ್ಬೋದು, ಎಲ್ಲ ಪಿಲ್ಲರ್ಗಳು ಸಹಿತ ಅಂದರೆ ಗೋವಿಂದನ ನಾಮ ಇಟ್ಕೋತಾರಲ್ಲ ಆ ರೀತಿಯಲ್ಲಿ ಮಾಡಿದ್ದಾರೆ. ಈ ಬೆಟ್ಟ ಯಾವ್ದಂತ ಗೊತ್ತಾಗ್ತಾ ಇಲ್ಲ, ನಿಮ್ಗೇನಾರ ಗೊತ್ತಿದ್ರೆ ಕಮೆಂಟ್ ಮಾಡಿ. ಬೆಟ್ಟ ನೋಡೋಕೆ ಚೆನ್ನಾಗಿದೆ. ಬಹುಶಃ ಅಲ್ಲಿ ಇದ್ರ ಇದು ಕಾಣ್ತಿದೆ, ಅಲ್ಲಿ ಬ್ರಿಡ್ಜ್ ಬ್ರಿಡ್ಜ್ ಕಾಣ್ತಿದೆ, ನೀವು ನೋಡ್ಬೋದು. ಆ ಬ್ರಿಡ್ಜಲ್ಲಿ ಆ ಬ್ರಿಡ್ಜಿಂದ ವೆಹಿಕಲ್ಸ್ಗಳು ಓಡಾಡ್ತಿದೆ. ಬಹುಶಃ ಅದೇ ಇರ್ಬೇಕು ಮೋಸ್ಟ್ಲಿ ಹೋಗೋ ದಾರಿ, ಗೊತ್ತಿಲ್ಲ ನಮಗೂ. ನೀವು ಇಲ್ಲಿ ಫ್ಲೈಓವರ್ ನೋಡ್ತಿರಲ್ಲ ನೋಡ್ರಿ, ಇಲ್ಲಿ ಪ್ರತಿಯೊಂದು ಪಿಲ್ಲರ್ಗಳು tirupathi ಅಂದರೆ ಗೋವಿಂದ ನಾಮ ಇಟ್ಟಿದ್ದಾರೆ. ಅಂದರೆ ಅಷ್ಟೊಂದು ಭಕ್ತಿ ಇದೆ tirupathi tirumala ವೆಂಕಟರಮಣನ ಮೇಲೆ. ನೋಡ್ಬೋದು. ಇಲ್ಲಿ ನೋಡಿ ಬೆಟ್ಟ ನೋಡಿ ಇಲ್ಲಿ ಯಾವ ರೀತಿ ಇದೆ. ಫುಲ್ ಆಧುನಿಕ ತಂತ್ರಜ್ಞಾನ ಬಳಸ್ಕೊಂಡೇ ಸಿಕ್ಕಾಪಟ್ಟೆ ಇಲ್ಲಿ ಕಟ್ಟಿದ್ದಾರೆ ಅನಿಸುತ್ತೆ. ಈ ಬೆಟ್ಟದ ಮೇಲೆ ರೋಡ್ ಕನ್ಸ್ಟ್ರಕ್ಷನ್ ಮಾಡೋದು, ಆಮೇಲೆ ಬ್ರಿಡ್ಜ್ ಕಂಟ್ರ ಬ್ರಿಡ್ಜ್ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾಡೋದು ತುಂಬ ಕಷ್ಟನೇ ಇದೆ. ಆದರೂ ಏನೋ ಮಾಡಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಿದೆಯಾ ಅಲ್ಲಿ ಬ್ರಿಡ್ಜ್ ಬ್ರಿಡ್ಜ್ ಕಾಣಿಸ್ತಿದೆ. ಬೆಟ್ಟನ ಕೊರೆದ್ಬಿಟ್ಟು ಅಲ್ಲಿ ಬ್ರಿಡ್ಜ್ ಮಾಡಿದ್ದಾರೆ. ಈಗೇನ್ರಿ ಈಗೆಲ್ಲ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗ್ಬಿಟ್ಟಿದೆ. ನೀವು ನೋಡ್ಬೋದು, ನಾನು ದೂರಿಂದ ತೋರಿಸಿದ್ನಲ್ಲ, ಇವಾಗ ಹತ್ರದಿಂದ ನೋಡ್ಬೋದು. ಇವಾಗ ಆ ಬ್ರಿಡ್ಜ್ ಮೇಲೆ ನಿಮ್ಗೆ ಕಾಣಿಸ್ತಿಲ್ಲ, ಆ ಬ್ರಿಡ್ಜ್ ಮೇಲೆ ಎಲ್ಲ ವೆಹಿಕಲ್ಸ್ಗಳು ಓಡಾಡ್ತಿದೆ. ಬಹುಶಃ ನಾವು ಈಗ ಆ ಕಡೆನೇ ಹೋಗ್ಬೋದು ಅನ್ಸುತ್ತೆ. ದೂರಿಂದ ತೋರಿಸಿದ್ದ ಬೆಟ್ಟ ಇಲ್ಲೇ ಬಂದ್ಬಿಡ್ತು ನೋಡ್ರಿ. ಅಲ್ಲಿ ಮೇಲ್ಗಡೆ ನೀವು ಇದನ್ನು ನೋಡ್ಬೋದು, ಬ್ರಿಡ್ಜ್ ಬ್ರಿಡ್ಜ್ ಮೇಲೆ ಯಾವ ರೀತಿ ಗಾಡಿಗಳು ಹೋಗ್ತಿದ್ದಾವೆ ತೋರಿಸ್ತೀನಿ ತಡ್ರಿ ಒಂದು ನಿಮಿಷ, ನಾವು ದೂರ ಇದ್ದೀವಿ. ಸಿಕ್ಕಾಪಟ್ಟೆನೇ ಡೆವಲಪ್ ಮಾಡಿದ್ದಾರೆ ಇದು, ಫುಲ್ ಮಸ್ತ್ ಐತಿ ಇಲ್ಲಿ.
ಒಂದು ಒಳ್ಳೆ ಮೈಂಡ್ ಫ್ರೆಶ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಕರ್ಕೊಂಬಂದರೆ ಒಂದು ಒಳ್ಳೆ ಪ್ಲೇಸ್ ಇದು. ದೇವಸ್ಥಾನಕ್ಕೆ ದೇವಸ್ಥಾನ ನೋಡ್ದಂಗೆ ಆಗುತ್ತೆ, ಒಳ್ಳೆ ಅಡ್ವೆಂಚರಸ್ಸು. ಈಗ ನಾವು ಹೋಗ್ತಿದ್ದೀವಲ್ಲ ಆ ಥರ ಒಂಬತ್ತು ಕಿಲೋಮೀಟರ್ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಇನ್ನೂ ಅಡ್ವೆಂಚರಸ್ ಆಗಿರುತ್ತೆ. ಒಬ್ರಿಗೊಬ್ರನ್ನೆಲ್ಲ ಕಾಡಿಸ್ಕೊಂಡು ಹಿಂಗೆ ನೀವು ಅಲ್ಲಿ ನೋಡ್ಬೋದು, ಮೇಲ್ಗಡೆ ಬಸ್ ಅದು ಹೋಗ್ತಿದ್ದಾವೆ. ನೀವು ನೋಡ್ತಿದ್ರ ಅಂತ ಅನ್ಸ್ ಅನ್ಕೋತೀನಿ. ವಿಡಿಯೋ ಅಷ್ಟೊಂದು ಸ್ಟೆಬಿಲಿಟಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆ ನೋಡ್ರಿ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಇದೆ. ಈ ಕಡೆಯಿಂದ ಅಲ್ಲಿ ಮೇಲ್ಗಡೆ ನೀವು ನೋ ನೋಡ್ಬೋದು ಗಾಡಿಗಳೆಲ್ಲ ಓಡಾಡ್ತಿದೆ ಯಾವ ರೀತಿ ಅಂತ. ಬನ್ನಿ, ಇಲ್ಲಿಂದ ಜರ್ನಿ ಇನ್ನೂ ಅಡ್ವೆಂಚರಸ್ ಆಗಿರುತ್ತೆ, ಡೌಟೇ ಇಲ್ಲ. ಬೆಟ್ಟ ನಾವೆಲ್ಲ ಫೋನಲ್ಲಿ ಅಲ್ಲಿ ಇಲ್ಲಿ ನೋಡ್ದಂಗೆ ಬೆಟ್ಟದ ಆಕಾರ ಅಂದ್ರೆ ಒಂಥರ tirupathi ವೆಂಕಟರಮಣ ಸ್ವಾಮಿ ಆ ಹಣೆ, ಆಮೇಲೆ ಮುಖ, ಆಮೇಲೆ ಆ ಕಿರೀಟ, ಕಣ್ಣು, ಬಾಯಿ, ಮುಖ ಎಲ್ಲ ಒಂಥರ ಬೆಟ್ಟ ಬೆಟ್ಟನೇ ಆ ರೀತಿ ಆಗ್ಬಿಟ್ಟಿದೆ. ಆದರೆ ಇಲ್ಲಿ ಅದನ್ನ ನೋಟಿಫೈ ಮಾಡೋದು ತುಂಬ ಕಷ್ಟ. ಆದರೂ ನೋಡೋಣ. ವೇ ಟು tirumala ಫುಟ್ಪಾತ್ ಅಂತ ಹಾಕಿದ್ದಾರೆ ಅಲ್ಲಿ. ನಮ್ಮ ಡ್ರೈವರ್ ಅಂಕಲನ್ನು ಆ ಕಡೆನೇ ಹೋಗ್ತಿದ್ದಾರೆ, ನೋಡೋಣ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಇದೇ ಬೆಟ್ಟ ಐತಿ. ಟಿಕೆಟ್ ಖಾಲಿ ಆಗೈತೆ ಅಂತ ಒಂಬತ್ತು ಗಂಟೆನಷ್ಟೇ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಒಂದು ಗಂಟೆನಷ್ಟೇ ಖಾಲಿ ಆಗ್ಬಿಟ್ಟಿರ್ತೈತಿ. ಅಂದ್ರೆ ಟಿಕೆಟ್ ಇವಾಗ ಎಂಟು ಗಂಟೆ ಕೊಡ್ತಿದ್ರಪ್ಪ ಅಂದ್ರೆ ಒಂಬತ್ತು ಗಂಟೆ ಅಷ್ಟೇ ಖಾಲಿ ಆಗ್ಬಿಡ್ತೈತಿ. ಜನ ಸಿಕ್ಕಾಪಟ್ಟೆ ಇರ್ತಾರೆ. ಅದಕ್ಕೆ ಈಗ ನಾವು ಏನು ಮಾಡೋಕ್ಕಾಗಲ್ಲ, ಟಿಕೆಟ್ ಇಲ್ದೇನೆ ಹಂಗೆ ಬೆಟ್ಟ ಹತ್ಕೊಂಡೆ ಹೋಗ್ತೀವಿ. ಅಲ್ಲಿ ಟಿಕೆಟ್ ಇದ್ದರೆ ನಮಗೆ ಎರಡು ಮೂರು ತಾಸಲ್ಲಿ ಜರ್ನಿ ಆಗ್ಬಿಡ್ತಿತ್ತು, ದರ್ಶನ ಆಗ್ಬಿಡ್ತಿತ್ತು. ಈಗ ಟಿಕೆಟ್ ಇಲ್ಲಲ್ಲ, ಒಂದು ಐದಾರು ತಾಸು ಅಂತ ಹೇಳಕತ್ತಾರ. ನೋಡಮ್ಮ ಏನಾಗೈತಿ. ಒಟ್ಟು ಹೋಗೋದಂತೂ ಬಿಡೋದಿಲ್ಲ, ಒಟ್ಟು ಹೋಗೇ ಹೋಗೋದು, ದರ್ಶನ ಪಡ್ಕೊಂಡೇ ಪಡ್ಕೊಳ್ಳೋದು. ಒಂದಿನ ಆಗಲಕ್ಕ, ಎರಡು ದಿನ ಆಗಲಕ್ಕ. ಬರ್ರಿ, ನಮ್ಮ ಅಂಕಲ್ ಹೇಳಿದ್ರು ಸಿಗ್ತೈತೆ ಅಂತ, ಆದರೂ ಸಿಕ್ಕಿಲ್ಲ. ಇರಲಿ, ಏನು ಮಾಡೋದು ಆಗಲ್ಲ. ಬಂದೀವಿ ಅಂದಮೇಲೆ ಬಿಡೋಕ್ಕಾಗಲ್ಲ, ಹಂಗೆ ಹೋಗಿ ಹೋಗ್ತೀವಿ. ಇದೇ ನೋಡ್ರಿ ಎಂಟ್ರೆನ್ಸ್. ಆ ಕಡೆ ಬೆಟ್ಟ ನೋಡಿದ್ರಲ್ಲ, ಅದೇ ಬೆಟ್ಟದಲ್ಲಿ ನೀವು ಬಸ್ಸಿಗೆ ಬಂದರೆ ಆ ಬೆಟ್ಟದ ಮೇಲೆ ಡೈರೆಕ್ಟ್ ಹೋಗ್ತೀರಿ. ಬಸ್ಸಿಗೆ ಬಂದಿಲ್ಲ ಅಂದ್ರೆ ನೀವು ಇಲ್ಲಿ ಇದಕ್ಕೆ ಹೋಗ ಮೆಟ್ಲ ಮೇಲೆ ಒಂಬತ್ತು ಕಿಲೋಮೀಟ್ರ್ ಹತ್ಕೊಂಡು ಹೋಗ್ಬೇಕಾಗುತ್ತೆ.
ಈಗ ನಾವು ಬೆಟ್ಟದ ತುದಿ ಹೋಗ್ಬೇಕಾಗಿರೋ ಇದೇ ಬೆಟ್ಟ. ನಮ್ಗೆ ಆ ಕಡೆ ಸೈಡ್ ಲಾಕರ್ ಸಿಗ್ತೈತೆ ಅಂತ, ಆ ಲಾಕರ್ನಾಗ ನಮ್ಮ ಲಗೇಜ್ ಎಲ್ಲ ಇಟ್ಟು ಇಲ್ಲಿ ಸಬ್ವೆ ಐತಿ, ಸಬ್ವೆ ಮುಖಾಂತರ ಹೋಗ್ಬೇಕು. ನಾ ನಿಮ್ಗೆ ಎಲ್ಲ ಕರ್ಕೊಂಡು ಹೋಗ್ತೀನಿ ಬರ್ರಿ, ಯಾವ ರೀತಿ ಏನು ಇರ್ತೈತೆ ಅಂತ. ಸ್ನೇಹಿತರೆ, ನಾವೀಗ ಇಲ್ಲಿ ಲಾಕರ್ ಲಾಕರ್ ಕೊಡ್ತಾರಂತ ನಮ್ಗೆ. ಇಲ್ಲಿ ನಾವು ಲಗೇಜ್ ಎಲ್ಲ ಒಟ್ಟು ತೊಗೊಂಡು ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಲಾಕರ್ ಐತಿ ನಮ್ಗೆ. ಲಾಕರ್ನಾಗ ಎಲ್ಲ ನಮ್ಮ ಲಗೇಜ್ ಎಲ್ಲ ಇಟ್ಟು ಮತ್ತು ಸಬ್ವೆ ಮುಖಾಂತರ ಅಲ್ಲಿ ಒಳಗೆ ಹೋಗ್ಬೇಕಾಗಿತ್ತು. ಬರ್ರಿ, ನಿಮಗೆ ಲಾಕರ್ನ ಲಾಕರ್ ಯಾವ ಸಿಸ್ಟಮ್ ಇರ್ತೈತಿ, ಏನೇನು ಇರ್ತೈತಿ ಎಲ್ಲ ನಿಮಗೆ ತೋರಿಸ್ತೀನಿ. ಇಲ್ಲ ಐತಿ ನೋಡ್ರಿ, ನಮಗೆ ಫ್ರೀ ಲಾಕರ್ಸ್ ಕೊಡ್ತಾರೆ ಇಲ್ಲಿ, ಫ್ರೀ ಲಗೇಜ್ ಲಾಕರ್ಸ್. ಇಲ್ಲಿ ನಾವು ನಮ್ಮ ಥಿಂಗ್ಸ್ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟು ಮುಂದೆ ಹೋಗ್ಬೇಕು.